ಏ ಮುಂದೆ ಸಾಕು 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 ಸಾಕು, ಏ ಬಿಡ್ರಿ.
ಏ, ನಾವ್ ಹೇಳ್ತಿರೋದು ಏನ್ ನಿಮ್ಗೆ?
ಏ ಬಾರಣ ಬಾರಣ ಬಾರಣ, ಆಯ್ತು.
Hello mister.
ಹೋಗಲ್ಲ ಹೋಗಲ್ಲ ಬಿಡಿ, ಹೋಗಲ್ಲ ಬಿಡಿ.
ಸರ್, ಹಂಗಲ್ಲ ಸರ್, ಬನ್ನಿವ್ರೆ. ಅವ್ರು ಎಸ್ ಪಿ ಅವ್ರು ನಮಗೆ ಬೈತಾರೆ ಅಲ್ಲಿ ಬಾಕ್ಲಾಕಿ ಅಂತ ಅಂದವ್ರೆ. ನಡೀರಿ ಸರ್, ದಯವಿಟ್ಟು.
ಏ ಮುಂದೆ ಸಾಕು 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 ಸಾಕು, ಏ ಬಿಡ್ರಿ.
ಏ, ನಾವ್ ಹೇಳ್ತಿರೋದು ಏನ್ ನಿಮ್ಗೆ?
ಏ ಬಾರಣ ಬಾರಣ ಬಾರಣ, ಆಯ್ತು.
Hello mister.
ಹೋಗಲ್ಲ ಹೋಗಲ್ಲ ಬಿಡಿ, ಹೋಗಲ್ಲ ಬಿಡಿ.
ಸರ್, ಹಂಗಲ್ಲ ಸರ್, ಬನ್ನಿವ್ರೆ. ಅವ್ರು ಎಸ್ ಪಿ ಅವ್ರು ನಮಗೆ ಬೈತಾರೆ ಅಲ್ಲಿ ಬಾಕ್ಲಾಕಿ ಅಂತ ಅಂದವ್ರೆ. ನಡೀರಿ ಸರ್, ದಯವಿಟ್ಟು.
ಏ ಮುಂದೆ ಸಾಕು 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 ಸಾಕು, ಏ ಬಿಡ್ರಿ.
ಏ, ನಾವ್ ಹೇಳ್ತಿರೋದು ಏನ್ ನಿಮ್ಗೆ?
ಏ ಬಾರಣ ಬಾರಣ ಬಾರಣ, ಆಯ್ತು.
Hello mister.
ಹೋಗಲ್ಲ ಹೋಗಲ್ಲ ಬಿಡಿ, ಹೋಗಲ್ಲ ಬಿಡಿ.
ಸರ್, ಹಂಗಲ್ಲ ಸರ್, ಬನ್ನಿವ್ರೆ. ಅವ್ರು ಎಸ್ ಪಿ ಅವ್ರು ನಮಗೆ ಬೈತಾರೆ ಅಲ್ಲಿ ಬಾಕ್ಲಾಕಿ ಅಂತ ಅಂದವ್ರೆ. ನಡೀರಿ ಸರ್, ದಯವಿಟ್ಟು.